ಏನು ಮಾತಾಡ್ತಾ ಇದೀಯ ನೀನು? ಹ? ಜ್ಞಾನ ನೆಟ್ಗಿತದ? ಅಯ್ಯೋ ಉಂಕನ್ ಕಿವಿಡಿ. ಹ್ಞೂ, ಅದೇ ನಿಮ್ಮ ಮೊಮ್ಮಗನ ಜೊತೆ ಸುತ್ತಾಕೊಂಡು ನಿಂತಿದ್ಲಲ್ಲ ಮೀನಾ, ಅವಳು ಶಿವಣ್ಣನ ಮದುವೆ ಆಗಿದ್ದಾಳಂತೆ. ಏನ, ಅವಳಿಗೆ ಯಾವ ಕೇಡ್ಗದ ಬತ್ತು? ಏನವಳಿಗೇನು ದೊಡ್ಡ ರೋಗ ಬಂದಿದ್ದದ? ಅಲ್ಲ ಕಣಮ್ಮಿ, ಅವಳಿಗೇನು ರೋಗ ಬಂದಿದ್ದದು? ಹೋಗಿ ಹೋಗಿ ಇನ್ನು ಯಾರು ಸಿಕ್ಲಿಲ್ವಂತೆ ಆ ಶಿವಣ್ಣ? ಅಲ್ಲ ಕಣ, ಅಪ್ಪನಷ್ಟು ವಯಸ್ಸಾಗದೆ ಅಂತ್ಯನ ಹೋಗಿ ಮದುವೆ ಆಗೋಳಲ್ಲ, ಎಂತ ಮಾನ್ಗೆಟ್ ಮುಂಡೆ ಇವಳು. ಅಯ್ಯೋ ಭಗವಂತ, ಇಂಥ ಕಿತ್ತದವಳು, ಇಂಥ ಬರ್ಗೆಟ್ಟವಳು ಅಂತ ನಾನು ಅನ್ಕೊಂಡಿದ್ದಲ್ಲ ಕಂತಕೋ. ಅಲ್ಲ, ವಯಸ್ಕರುವೆ ಇತಿ ಮಿತಿ ಬೇಡವಾ, ಲೆಕ್ಕಾಚಾರ ಬೇಡವಾ? ಅವ್ರ ಅಪ್ಪನ ವಯಸ್ಸಾಗ್ ಕೂತದೆ. ಹೋಗಿ ಈ ಎಲ್ಲ ಶಿವಣ್ಣ ಅಂತ ಏನದೆ ಅನ್ಬಿಟ್ಟು ಮದುವೆ ಆಗಿದ್ದಾಳು. ಇವಳಿಗೇನು ದುಡ್ಡು ಕಾಸು ಅಂತೇವು ಇಂತೇವು ಅನ್ಬಿಟ್ರೆ ಭಾರಿ ಆಸೆ. ಈ ಬೇಕಾದ್ರೆ ಯಾರನ್ನ ಬೇಕಾದ್ರೆ ಮದುವೆ ಆಯ್ತಾರೆ, ಸಾಯ ಮುತ್ಕೊಂಡು ಮದುವೆ ಆಯ್ತಾಳೆ ಬೇಕಾದ್ರೆ ಇವಳು ಅಂತೇವಳೆಯ. ಅದು ಗೊತ್ತು. ಶಿವಣ್ಣ ಅಂತ ಏನಿದ್ದದಪ್ಪ? ಅಜ್ಪಾಲ್ ಬಿಟ್ರೆ ಇನ್ನೇನಿದ್ದದ ಅಂತವು? ಅದು ಒಂದು ಅರ್ಧ ಎಕರೆನೂ ನೆಟ್ಗಿಲ್ಲ, ಅದನ್ನು ಬಿಡಕ್ಕಿಲ್ವ? ಅರ್ಧ ಎಕರೆನೂ ಬಿಡಕ್ಕಿಲ್ವ ಅವಳು? ಅರ್ಧ ಎಕರೆ ಹೊಲಕ್ಕುವೆ ಅಜ್ಪಾಲ್ಗುವೆ ಬಿದ್ದಿದ್ದಾಳ ಪಾಲ್ಗೆ. ಅಯ್ಯೋ ರಾಮುವೆ, ಯಾವಾಗಂತೆ ಏನಂತೆ ಯಾರು ಹೇಳಿದ್ದು? ಅಲ್ಲ ಕಣ್ ಕಿವಿಡಿ, ನಿಂಗೆ ಗೊತ್ತೇ ಇಲ್ವಾ? ಊರಲ್ಲೆಲ್ಲ ಒಬ್ಬರು ಇದೇ ಸುದ್ದಿ, ಊರಲ್ಲೆಲ್ಲ ಒಬ್ಬರು ಇದೇ ಸುದ್ದಿ. ಅಯ್ ಹಿಂಗಂತೆ ಹಂಗಂತೆ ಮೀನಾ ಅಂತ ಪಂಚಾಯತಿ ಕಟ್ಟೆಗೆ ಸೇರ್ಸಿದ್ರಂತೆ. ಮೀನಾ ಮದುವೆ ಆಗಿಲ್ಲ ಆಗಿಲ್ಲ ಅಂತ ವಾದ ಮಾಡ್ತಿದ್ಲಂತೆ. ಏನೋ ಅವಳು ನಾಟಕ ಆಡ್ಬಿಟ್ಟವಳೆ. ನಾಟಕ ಆಡ್ಕೊಂಡು ಮದುವೆ ಆಗ್ದಂಗೆ ಯಾರಿಗೂ ಹೇಳ್ದನೆ ದುಡ್ಡು ಪಟ್ಟು ತಕೊಂಡ್ಮೇಲೆ ಹೆಸ್ರು ಪಸ್ರು ಮಾಡಿಸ್ಕೊಬಿಟ್ಟು ಹೊಲಗಿಲ್ಲ ಎಲ್ಲನೂ. ಅವನು ನಿಗ್ರು ಕಂಡ್ಮೇಲೆ ಎಲ್ಲ ನನ್ನ ಹೆಸರು ಕಾಯ್ತದೆ ಅಂದ್ಬಿಟ್ಟು ನಾಟಕ ಆಡವಳೆ. ಏನೋ ಕರೆದಂತೆ, ಮದುವೆ ಆಗೋದಲ್ಲ ಒಟ್ಟಿಗೆ ಹೋಗೋದ ಬಾ ಅಂತವ. ಇವಳು ಬರೋಕಿಲ್ಲ ಅಂದ್ಬಿಟ್ಟು ರವ್ವ ಮಗಳು ಇಬ್ರು ಸೇರ್ಕೊಂಡು ಆ ಶಿವಣ್ಣನಿಗೆ ಚೆನ್ನಾಗಿ ಹೊಡೆದ್ರಂತೆ. ಏನ, ಅವ್ವ ಮಗಳಿಬ್ರು ಸೇರ್ಕೊಂಡು ಹೊಡೆದ್ರು? ಯಾವಾಗಂತೆ? ಅಯ್ಯೋ, ಅದು ಯಾವಾಗ ಹೊಡೆದ್ರು ಏನೋ ಕಡೆ ನನಗೆ ಗೊತ್ತಿಲ್ಲ. ಕರೆದ್ರು ಬೇ ಕಳಿಸ್ನಿಲ್ವಂತೆ ಮಗಳನ್ನ. ರವ್ವ ಅವಳಲ್ಲ ಮೀನ ರವ್ವ ಕರೆದ್ರು ಕಳಿಸ್ನಿಲ್ವಂತೆ. ಶಿವಣ್ಣ ಅಂದಂತೆ, ಅಚ್ಚುಕಟ್ಟಾಗಿ ನೋಡ್ಕೊತೀನಿ ನಿನ್ನ ಮಗಳ, ರಾಣಿ ರಾಣಿ ಅಂತ ನೋಡ್ಕೊತೀನಿ, ನೀ ತಲೆ ಕೆಡಿಸ್ಕೊಬೇಡ, ಕಳಿಸು, ಅಚ್ಚುಕಟ್ಟಾಗಿ ಇರ್ಸ್ಕೊತೀನಿ ನಾನು ಇಡ್ತೀಯ ಅಂತ ಅಂದಂತೆ. ಅವಳು ಇಡ್ತೀಯ ಸೀರೆ ಇದ್ವಲ್ಲ ಹಳೆ ಸೀರೆ, ಅದು ಅಷ್ಟ ಕುಂಕುಮ ಹೂವು ಬಳೆ ಗಿಳೆ ಎಲ್ಲ ತಗೊಬಂದಿತ್ತಂತೆ. ಉಟ್ಕೊಂಡು ಕರ್ಕ ಹೋಗಕ್ಕಾಯ್ತದೆ ಅಂತವ. ಅರೆ ಈ ಮೀನಾ, ಇಲ್ಲ ನಾನು ಒಯ್ಕಿಲ್ಲ, ನಾನು ಬರೋಕಿಲ್ಲ, ನಿನಗೂ ನನಗೂ ಮದುವೆನೇ ಆಗಿಲ್ಲ ಅಂತವ ಆಟ ತಕ ಕೂತಿದ್ದಾಳಂತೆ. ಈಗ ಅದು ಪಂಚಾಯತಿ ಕಟ್ಟೆ ನಡೀತಾ ಕೂತದೆ, ಇನ್ನೂ ಮುಗ್ದಿಲ್ಲ ಪಂಚಾಯತಿ. ಅದಕ್ಕೆ ತಡ ಕಿವುಡಕ್ಕನ್ಗೆ ಹತ್ರದಲ್ಲಿ ಅವಳೆಲ್ಲ ಗೊತ್ತಿರ್ತದೆ ಅಂದ್ಬಿಟ್ಟು ಹಂಗೆ ಬಂದೆ. ನಿನಗೂ ಗೊತ್ತಿಲ್ವಾ? ನೆನ್ನೆ ನಾನು ಮಾತಾಡ್ಸ್ದೆ ಬಸ್ ಸ್ಟ್ಯಾಂಡ್ ಹೊತ್ತಲ್ಲಿ, ಊರಿಗೆ ಹೋಯ್ತೇವ್ ನೀ ನಾವು ಅಮ್ಮನಟ್ಟಿಗೆ ಅಂತಂದ್ಲು. ಅಲ್ಲ, ಇನ್ಯಾವಾಗ ಮದುವೆ ಆದ್ಲು, ಇನ್ಯಾವಾಗ ಊರಿಗೆ ಹೋಯ್ತಿದ್ಲು, ಊರಿಂದ ಯಾವಾಗ ಬಂದ್ಲು, ಒಂದು ಗೊತ್ತೇ ಇಲ್ವಲ್ಲ ಕಿವುಡಿ, ಒಂದು ಗೊತ್ತೇ ಇಲ್ಲ ಕಂತಕೋ. ಅಲ್ಲ, ಇವೆಲ್ಲ ಯಾವಾಗ ನೋಡ್ದು, ಈ ಮದುವೆ ಎಲ್ಲ ಯಾವಾಗ ನೋಡ್ದು, ನನಗೆ ಒಂದು ಗೊತ್ತೇ ಇಲ್ಲ ಕಣಮ್ಮಿ. ಅಯ್ಯ, ಹೊಟ್ಟೆಲಿದ್ರು ಅರ್ಧಂಡ. ಅಲ್ಲ, ಮದುವೆ ಆಗೋದು ಆಗ್ಬಿಟ್ಟು ಇವಳು ಅದಕ್ಕೆ ಈಗ ಬರಲ್ಲ ಅಂತಿದ್ದಾಳು. ಸುಮ್ಮನೆ ಶಿವಣ್ಣನ ಆಸೆ ಉಡ್ಸ್ಬಿಟ್ಟು ಮೋಸ ಮಾಡ್ತಿದ್ದಾಳೆ. ಊರಲ್ಲಿರೋರ್ನೆಲ್ಲ ಮೋಸ ಮಾಡ್ಬಿಟ್ಟು, ಹಾಂ, ಮುದ್ಕೊಂಡು ಮೋಸ ಮಾಡಕ್ಕೆ ಹೋಗಿದ್ದಾಳೆ. ಅವ್ಳ ಮನೆ ಹಾಳಾಗೋಗ ಎಕ್ಕುಟ್ಟೋಗ, ಇವಳಿಗೆ ಬರಬಾರ್ದು ಬರ. ಹಾಂ, ಚಾಪೆ ಸುತ್ಕೊಂಡ್ ಮನ್ಗಿಸ್ಕಡ. ಅಲ್ಲ, ಅಚ್ಚುಕಟ್ಟಾಗಿ ಮದುವೆ ಆದಮೇಲೆ ಮರುವಾದಿಯಿಂದ ಜೀವನ ಮಾಡಬೇಕು. ಅಲ್ಲ, ಎಲ್ಲಾದ್ರಂತೆ ಮದುವೆ? ದೇವಸ್ಥಾನದಲ್ಲೋ ಇಲ್ಲ ಮನೇಲೋ, ಎಲ್ಲಿ ಮದುವೆ ಆದ್ರಂತೆ? ಅಯ್ಯೋ ಕಿವುಡಿ, ಅವೆಲ್ಲ ನನಗೆ ಗೊತ್ತಿಲ್ಲ. ಸದ್ಯಕ್ಕೆ ಅಂತ ಯಾರದು ಬಸ್ ಸ್ಟ್ಯಾಂಡಲ್ಲಿ ತಾಳಿ ಕಟ್ಟೋದಂತೆ. ಅವಳಿಗೆ ಇಷ್ಟ ಇತ್ತೋ ಇಷ್ಟ ಇಲ್ವೋ ನನಗೆ ಗೊತ್ತಿಲ್ಲ. ತಾಳಿ ಕಟ್ಟೋದಂತೆ. ತಾಳಿ ಕಟ್ಟಿದ್ಮೇಲೆ ಅವಳು ಮೊಕ್ಕೆ ಎಸ್ಲಂತೆ, ಕಿತ್ಬಿಟ್ಟು ತಾಳಿಯ ಕಿತ್ಬಿಟ್ಟು ಎಸ್ದ ಮೇಲೆ ಹೊಂಟೋದ್ಲಂತ ಹಟ್ಟಿಗೆ. ಅದಕ್ಕೆ ಅವಳನ್ನ ಹುಡಿಕೊಂಡು ಶಿವಣ್ಣ ಇವ್ರ ಹಟ್ಟಿಗೆ ಬಂದಂತ. ಇದೇ ಹಟ್ಟಿಗೆ ಬಂದ ಮೇಲೆ ಅಲ್ಲಿ ಅವ್ವ ಮಗಳು ಇಬ್ರು ಸೇರ್ಕೊಂಡು ಚೆನ್ನಾಗಿ ಹೊಡೆದವ್ರೆ. ಆಗ ಅವನು ಅದಕ್ಕೂ ತಲೆ ಕೆಡ್ಸ್ಕೊಳ್ತಾನೆ, ಬನ್ನಿ ಸರಿ ಹಟ್ಟಿಗೆ ಬನ್ನಿ ಅಂತ ಕರೆದವನೆ ಆಸೆಯಿಂದ. ಅವರು ಬರ್ತಾನೆ, ಇಲ್ಲ ನಾನು ಬರೋಕ್ಕಿಲ್ಲ, ಮಾಡೋಕ್ಕಿಲ್ಲ, ನನ್ನ ಮಗಳನ್ನ ಕಳ್ಸೋಕ್ಕಿಲ್ಲ ಅಂತ ರೋವ ನಾಟಕ ಆಡವಳೆ. ಆಮೇಲೆ ಶಿವಣ್ಣ ಏನು ಮದುವೆ ಆಗವನ್ನೆಲ್ಲ ಹೆಡ್ತಿ ಬಿಟ್ಬಿಟ್ಟಾನ. ಆಸೆಗ ಮೀನನ್ ಕಂಡ್ರೆ ಭಾರಿ ಆಸೆ ಅಂತೆ. ಗೊತ್ತಿಲ್ಲ, ಆಗ್ಲಿಂದ ಮದುವೆ ಆಗ್ಬೇಕು ಮದುವೆ ಆಗ್ಬೇಕು ಅಂದ್ಬಿಟ್ಟು ಸುತ್ತಾ ಇದ್ದಾನಂತೆ ಮೀನು ನಿಂದ್ಬಿಟ್ಟೆ. ಅವಳು ಬೇಡ ಬೇಡ ಅನ್ಕೊಂಡಿದ್ದಾಳಂತೆ. ಹೆಂಗೋ ಹಿಂಗೋ ಕೊನೆಗೆ ಮದುವೆನೂ ಆಗ್ಬಿಟ್ಟೆ. ಕರೆದ್ರೆ ಬರ್ತಾ ಇಲ್ವಲ್ಲ, ಅದಕ್ಕೆ ಪಂಚಾಯತಿಗೆ ಸೇರಿಸಿದಾರಂತೆ ಕರ್ಕೊ ಹೋಗೋಕ್ಕೆ. ಶಿವಣ್ಣ ನಾನು ಕರ್ಕೊ ಹೋಗ್ತೀನಿ ಅಂತ. ಮತ್ತೆ ಅವಳು ಬರ್ತೀನಿ ಬರಲ್ಲ ಅನ್ನೋದಿರಲಿ, ನನಗೂ ಶಿವಣ್ಣನಿಗೂ ಮದುವೆನೇ ಆಗಿಲ್ಲ ಅಂದ್ಬಿಟ್ಟು ವಾದ ಮಾಡ್ತಾ ಕೂತಿದ್ದಾಳಂತೆ. ಐಕ್ಳು ಆಟ ಆಡ್ತಿದ್ವಲ್ಲ, ಅವತ್ತು ರಜೆ ಇತ್ತಲ್ಲ ಸ್ಕೂಲ್ಗೆ, ಎಲ್ಲ ಅಲ್ಲೇ ಆಟ ಗೀಟ ಆಡ್ತಿದ್ವಲ್ಲ, ನೋಡ್ಬಿಟ್ಟವೆ ಯಾವ ಕಡೆಯ ನೋಡ್ಬಿಟ್ಟು ಎಲ್ಲನೂ ಪಂಚಾಯತಿ ಕಟ್ಟೆಯಲ್ಲಿ ಹೇಳ್ಬಿಟ್ಟವೆ. ಇನ್ನೇನು ಮಾಡೋರು ಎಲ್ಲ ಹೇಳಿದ್ಮೇಲೆ ಐಕ್ಳು ಸುಳ್ಳು ಹೇಳವ? ಹೇಳು, ದೇವ್ರ ಸಮಾನ ಐಕ್ಳುಗಳು. ಅದಕ್ಕೆ ಅದ್ರ ಪ್ರಕಾರನೇ ಅವ್ರು ಹೇಳಿರೋದು ಹೆಂಗೆ ಹೇಳಿದವು ಐಕ್ಳು ಹಂಗೆಯ ನ್ಯಾಯ ಹೇಳ್ತಾ ಇದಾರಂತೆ. ನನಗಂತೂ ಕೇಳ್ಬಿಟ್ಟು ಒಂದ್ಗಳಿಗೆ ನನಗೆ ಏನಪ್ಪ ಈ ಕತೆ ಹಿಂಗ ಹಿಂಗದಲ್ಲ, ನನಗೆ ಒಂದ್ಸರಿ ಮೈ ಜುಮ್ ಅಂದ್ಬಿಡ್ತು. ಹಿಂಗೂ ಇದ್ದಾರ ಜನ? ಹಾಂ, ಹಿಂಗುವೆ ಮುದ್ಕುನು ಮದುವೆ ಆಗ್ಬಿಡೋದು ಏನು? ಇವನಿಗೇನು ಈ ಶಿವಣ್ಣನಿಗೆ ಏನು ಕೇಳ್ಗಲ್ಲ ಬಂದಿದ್ದದ ಮುದ್ಕುನ್ಗೆ? ಒಂದೊಂದ್ಸರಿ ನೆನ್ಸ್ಕೊಂಡ್ರೆ ಹುಚ್ಚಾಗ್ತದೆ. ಅಲ್ಲ, ಅವನಿಗೇನು ರೋಗ ಬಂದಿತ್ತು? ಏನು ಹೊತ್ಕೊಂಡು ಹೋಗೋ ರೋಗ ಬಂದಿತ್ತ? ಲೋಪರ್ ನನ್ನ ಹಾಡ್ಕೊಳ್ಳೋನ್ಗೆ ಏನೋ ಸ್ವಲ್ಪ ಚಟ ಹತ್ಕೊಂಡು ಹೋಗ್ದಾನೆ ಬಿಟ್ಬಿಟ್ಟು ದೊಡ್ಡ ನನ್ನ ಮಗ ಹೆಣ್ಣೊಂದು ಜೀವನನ ಹಾಳು ಮಾಡಿದ್ನಲ್ಲ, ಆ ಮೀನೊಂದು ಜೀವನನ ಹೆಂಗೋ ಕಾಲ ಕಳ್ಕೊಂಡಿರೋಳು. ಅವಳು ಸರಿಲ್ಲ ಹೇಳ್ಬೇಕು ಅಂದರೆ, ಆದರೂ ಒಂದು ಹೆಣ್ಣಾಗಿ ಹೇಳ್ತಾವನಿ ಪಾಪ. ಹಂಗೆಲ್ಲ ಮಾಡಬೇಡ್ದಾಗಿತ್ತು ಶಿವಣ್ಣ. ಬಲವಂತವಾಗಿ ಏನಕ್ಕೆ ತಾಲಿ ಕಟ್ಟಬೇಕಾಯ್ತು? ಅಲ್ಲ ಕಣಮ್ಮಿ, ಅವಳು ತಾಲಿ ಕಟ್ಟಗಂಟವ ಏನು ಕಳ್ಳಪುರಿ ಮೈತಾ ಕೂತಿದ್ಲ ಇವಳು? ಜ್ಞಾನ ಬೇಡವ ಹೆಂಗ್ಸ್ಗೆ? ಅಲ್ಲ, ಅದೇ ಕಟ್ ಅವಳೇನಕ್ಕೆ ಸುಮ್ಮ ಸುಮ್ಮನೆ ತಾಲಿ ಕಟ್ತಾಳೆ, ಇವಳೇನಕ್ಕೆ ಕಟ್ಸ್ಕೊಂಡ್ಲು? ನನಗೆ ಅದೇ ಅನುಮಾನ ಕಣ. ಒಂದು ದಿವಸ, ಒಂದು 4-5 ದಿವಸ, ಒಂದು ವಾರನೇ ಆಗದೆ ಶಿವಣ್ಣ ಹಟ್ಟಿದಕ್ಕೆ ಬಂದಿದ್ದ. ಬಂದಾಗ ನಿಜ ಹೇಳಬೇಕು ಅಂದರೆ ನಾನು ನಿಜವಾಗ್ಲೂ ಮೀನು ಸುದ್ದಿ ಮಾತು ಆಡಲಿಲ್ಲ, ಕತೆನೂ ಆಡಲಿಲ್ಲ. ನಾನೇ ನನ್ನ ಮನೆ ಕಷ್ಟ ಸುಖ ಹೇಳ್ತಾ ಇದ್ದೆ. ಹಂಗೆಲ್ಲ ಮಾಡಬೇಡ್ದು ಹೆಣ್ಣು ಅನ್ಕೊಂಡು ಹೋದ ಒಳ್ಳೆ ತಂದಿಲ್ದೆಯ. ಈಗ ಇದ್ದಕ್ಕಿದ್ದಂಗೆ ಅವನೇ ಬಲವಂತವಾಗಿ ತಾಲಿ ಕಟ್ಟವನೇ ಅಂದರೆ ನನಗೆ ಯಾಕೋ ನಂಬಕ್ಕಾಗಿಲ್ಲ. ನಮ್ಮ ಮಟ್ಟಿನ ಐಕ್ಳು ಮಕ್ಕಳೆಲ್ಲವೇ ಶಿವಣ್ಣ ಯಾವತ್ತೂ ನೋಡಿಲ್ಲ ಐಕ್ಳನ್ನ ಮಕ್ಕಳನ್ನೆಲ್ಲವ. ಬರೋನು ಆಗಾಗ ಒಂದು ತಿಂಗ್ಳಿಗೋ 15 ದಿವಸಕ್ಕೋ ಒಂದು ಸ್ವಲ್ಪ ಬರೋನು, ಮಾತು ತಾಡ್ಸ್ಕೊಂಡು ಹೋಗಿವನು ಅಚ್ಚುಕಟ್ಟಾಗಿ. ಶಿವಣ್ಣ ಯಾವತ್ತೂ ಹಂಗೆ ಮಾಡವನಲ್ವಲ್ಲ, ನಮಗೆ ಆ ಥರ ಅನ್ನಕ್ಕಿಲ್ವಲ್ಲ. ಆಗ್ಲಿಂದ ನೋಡಿವಿ ಅಂತ ಮನ್ಸನೇ ಅಲ್ಲ, ಭಾರಿ ಒಳ್ಳೆ ಮನ್ಸ. ಹೆಂಗ್ಸ್ರಿಗೆಲ್ಲವ ಮರ್ಯಾದೆ ಗಿರ್ಯಾದೆ ಕೊಟ್ಕೊ ಹೋಗವನು. ಹಿಂಗಂದ್ರೆ ನಂಗೆ ನಂಬಕ್ಕಾಗಿಲ್ಲ ಕಂತಕೋ. ಇವನೇ ಬಲವಂತವಾಗಿ ತಾಲಿ ಕಟ್ಟವನೆ ಅಂದರೆ ಇದು ಏನೋ ಮಸ್ತ್ ತಗದ ಕತೆ. ಸುಮ್ಮನೆ ಹಿಂಗೆ ಬಲವಂತವಾಗಿ ತಾಲಿ ಕಟ್ಬಿಟ್ಟರು, ಅವಳಂಗೆ ಸುಮ್ಮನೆ ಕಟ್ಸ್ಕೊ ಕೂತ್ಕೊಬಿಟ್ಟಳು. ಅಲ್ಲ, ಕಟ್ಟಬೋತರಿ ಬ್ಯಾಡ ಅಂತ ತಳ್ಳಿದ್ರು ಆಯ್ತದೆ, ಇಲ್ಲ ಕೂಕೊಂಡ್ರು ಅಕ್ಕಪಕ್ಕದಲ್ಲಿ ಇರೋರೆಲ್ಲ ಓಡ್ ಬರ್ತಾರೆ. ಅದು ಬಿಟ್ಬಿಟ್ಟು ಏನೋ ಈ ಕಲಿಗಾಲದಲ್ಲಿ ತಾಲಿ ಕಟ್ಸ್ಕೊಂಡು ಎದ್ರುಕೊಂಡು ಕೂತ್ಕೊಂಡಾರ? ಹೋಗ್ಲಿ, ಅವಳು ಎದ್ರುಕ ಕೂತ್ಕೊಳ್ಳಂತ ಹೆಂಗ್ಸ? ಏನು ಗೊತ್ತಾಯ್ತಿಲ್ಲ ಕಣೋ.
ಕೂತವಳೆ ಎದುರುಕೊಂಡು ಅನ್ನಕ್ಕೆ. ಊರಲ್ಲಿರೋ ಆಟ ಪಾಠ ಎಲ್ಲ ಗೊತ್ತು ಅವಳಿಗೆ, ಆಡೋದೆಲ್ಲ ಗೊತ್ತು, ಮನೆ ಮುರಿಯೋದೆಲ್ಲ ಗೊತ್ತು. ಏನು ಮದುವೆ ಬೇಡ ಅನ್ನೋಕೆ ಕಿಕ್ತಿಲ್ವಾ? ನನಗೆ ಯಾಕೋ ಇವಳ ಮೇಲೆ ಅನುಮಾನ ನನಗೆ. ಅಲ್ಲ, ಅವಳೆಲ್ಲ ಮೀನಾ ರೂವ ಅವರಿಬ್ಬರ ಮೇಲೆ ಅನುಮಾನ ನನಗೆ. ಯಾಕೋ ಶಿವಣ್ಣ ಶಿವಣ್ಣ ಯಾಕೆ ಹಿಂಗೆ ಆಡೋನು ಅನ್ನೋದೇ ಗೊತ್ತಾಯ್ತಲ್ಲ ನನಗೆ. ಅವನೇ ಬರ್ತಾನೆ ಕಂತಕೋ, ಆಗಾಗ ಮಾತಾಡ್ಸ್ತಿದ್ನಲ್ಲ, ಬತ್ತಿದ್ನಲ್ಲ, ಹಂಗೆ ಬರ್ತಾನೆ. ಯಾವುದನ್ನು ಕೇಳ್ತೀನಿ, ಏನಪ್ಪ ಏನು ಕತೆ, ಯಾಕೆ ಹಿಂಗೆ ಮಾಡ್ಕೊಬಿಟ್ಟೆ, ಏನು ಎತ್ತವ ಅಂತ ಕೇಳ್ತೀನಿ. ಸುಮ್ಮನೆ ಅತ್ತಾಗೆ ಒಳ್ಳೆಯವನೇ ಶಿವಣ್ಣ, ಅವ್ನಿಗೆ ಹಿಂಗೆ ಆಗ್ಬಾರ್ದಾಗಿತ್ತು. ಹೋಗಿ ಹೋಗಿ ಹಾಳಾದವಳು ತಾಲಿ ಕಟ್ಸ್ಕೊಂಡವಳಲ್ಲ, ಈಗ ಜೀವನ ಮಾಡ್ಕೊಂಡಿರ್ಬೇಕು ತಾನೇ. ಅವಳಿಗೂ ಗಂಡನ ಗಂಡ ಇಲ್ಲ. ಸುಮ್ಮನೆ ಅವ್ರ ಇವ್ರ ಜೀವನ ಹಾಳು ಮಾಡ್ಕೊಂಡು ಕೂತ್ಕೊಳ್ಳೋದು ಬದಲು ಹೆಂಗೋ ಇನ್ನೇನು ಮಾಡೋಕ್ಕಾಗದು, ಮದುವೆನೂ ಆಗೈತೆ, ಹೆಂಗೋ ಜೀವನ ಮಾಡ್ಕೊಂಡು ಹೋದ್ರೆ ಹೈಕಿಲ್ವಾ? ಹಾಂ, ಹೆಂಗೋ ಆಯ್ತದೆ. ಇವ್ ಕೇಳಬೇಕಲ್ಲ, ಏನೋ ನಾವು ಹೇಳೋಷ್ಟು ಸುಲಭ, ಅವಳನ್ನ ಅಳ್ಳಾಡ್ಸೋಕ್ಕಾಯ್ತಿಲ್ಲ ಅಂತಕೋ. ಹುಟ್ಟು ಕಿತ್ತೋದವಳು, ಯಾವುದಕ್ಕೂ ಹೇಸಕ್ಕಿಲ್ಲ. ಕಿತ್ತೋದವಳು ಒಂದಕ್ಕೂ ಹೇಸಕ್ಕಿಲ್ಲ. ಮಾನ್ಗೆಟ್ಟವಳು, ಭಾರಿ ಹುಟ್ಟು ಮಾನ್ಗೆಟ್ ಮುಂಡೆವಳು. ಏನು ಅಂತೇವಳು ಏನು ಹೋಗಿ ಸಣ್ಣ ಪುಟ್ಟ ಇದು ಮಾಡೋಳ ತಕವ. ಅವಳ ಸುದ್ದಿ ನಮ್ಗೆ ಯಾಕೆ? ಇನ್ನೇನು ಚೆನ್ನಾಗಿದ್ದೀಯಾ? ಉಂಕನ್ ಕಿವಿಡಿ, ನಾನು ಚೆನ್ನಾಗಿವ್ನಿ, ನೀನು ಹೆಂಗಿದ್ದೀಯ? ಐಕ್ಳು ಮಕ್ಕಳೆಲ್ಲ ಚೆನ್ನಾಗಿದ್ದಾವೆ? ನಿನ್ನ ಸೊಸೆರೆಲ್ಲ ಚೆನ್ನಾಗಿದ್ದಾರೆ? ಅದಕ್ಕೆ ತಾಳು ಕಿವಿಡಕ್ಕನ್ಗೆಲ್ಲ ಗೊತ್ತಿರ್ತದಲ್ಲ ಅಂತ ಕೇಳ್ಕೊಬೋದು ಅನ್ಕೊ ಬಂದೆ. ಊರೆಲ್ಲ ಓಸಿ ಜನ ತುಂಬಿದ್ದಾರೆ ಅಕ್ಕಪಕ್ಕದಲ್ಲೆಲ್ಲವ, ಊರು ಊರೇ ನೋಡ್ತಾ ನಿಂತದೆ. ನೀನೇ ಹತ್ರದಲ್ಲಿ ರೊಟ್ಟಿ ಮಡಿಕೊಂಡು ಇದು ಗೊತ್ತಿಲ್ಲ ಅಂತಿದ್ದಿಲ್ಲ ಈ ವಿಚಾರನುವೇ. ನಾನು ಅಲ್ಲಿರೋಳು ಅಚೋರಿ ಬೀದಿಲಿ ನಾನು ಗೊತ್ತು ಮಾಡ್ಕೊ ಬಂದೀನಿ, ನೀನೇ ಗೊತ್ತಿಲ್ಲ ಅಂತಿದ್ದಿಲ್ಲ. ಗೊತ್ತಿದ್ರು ಹೇಳಿಯೋ ಹೇಳಕ್ಕಿಲ್ವ ಕಣ್ ತಕೋ. ನೋಡಮ್ಮಿ, ಹಿಂಗಂತಾಳಲ್ಲ ಕಿವಿಡಿ ಅನ್ಕರ ಅನ್ಕೋಬೇಡ. ಅವಳ ಮನೆ ಸುದ್ದಿ ನನಗೆ ಯಾಕೆ? ನಂದೇ ನೂರೆಂಟವೆ, ಅವಳು ಕಟ್ಕೊಂಡು ನನಗೇನು ಮಾಡೋಕ್ಕೆ? ನಾನಂತೂ ಯಾವಳನ್ನೂ ತಲೆ ಕೆಡಿಸ್ಕೊಳಕ್ಕಿಲ್ಲ, ಯಾರನ್ನೂ ತಲೆ ಹಾಕೊಳಕ್ಕಿಲ್ಲ. ಅವ್ರ ಬಗ್ಗೆ ಚಿಂತೆ ಮಾಡ್ತಾ ಕೂತ್ಕೊಂಡ್ರೆ ಏನು ಇಟ್ಟು ಬಂದದ ಬಟ್ಟು ಬಂದದ ಏನಾರು ಮಾಡ್ಕೊಳಿಕಂತಕೋ. ನಮಗೇನು, ನಮ್ಮ ಮೊಸರಲ್ಲಿ ನಾವಿರ್ಬೇಕು. ಮಾನ್ಗೆಟ್ಟವ್ರಿಗೆ ಮತ್ತೊಂದು ಬೀದಿ ಅನ್ಕೊಂಡು ಅವ್ರು ಕಾಲ ಕಳ್ಕೊ ಇರ್ತಾರೆ, ನಾವು ನಮಗೆ ಕಷ್ಟ. ಸುಮ್ಮನೆ ಯಾಕೆ ಬೇಕು, ಮಾಡ್ದ ಪಾಪ ಆಡ್ದ ಬೈಲಿ ಅಂತ. ಬೈಲಿ, ಕಾಪಿ ಕಾಯಿಸ್ತೀನಿ, ಕುಡಿವೆ ಬೈಲಿ. ಲಕ್ಷ್ಮೀ ಲಕ್ಷ್ಮೀ, ಎತ್ತಾಗೋದ್ಲು ಕಣ್ಣಲ್ಲ, ಒಂದಿಷ್ಟು ಕಾಪಿನಾರು ಕಾಯಿಸೋಳು. ಅಯ್ಯೋ, ಕಾಪಿನೂ ಬೇಡ ಏನು ಬೇಡಕಂತ ತಕೋ ಹೋಯ್ತೀನಿ. ಪಂಚಾಯತಿಲಿ ಏನು ನಡೀತದೆ ನೋಡ್ಕೊ ಬರ್ತೀನಿ. ಸರಿ ಕಣ್ಕಿವಿಡಿ, ಕೂತ್ಕೊಂಬಿ ಹೋಗುವೆ. ಅಯ್ಯೋ ಇಲ್ಲ ಕತಿರು, ಪಂಚಾಯತಿಲಿ ಏನು ತೀರ್ಮಾನ ಆಗಿದ್ದದು ಹೋಗಿ ನೋಡ್ತೀನಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ರಿಲೇಟಿವ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.